ಈ ಒಂದು ಅಳಗವಾಡಿ ಗ್ರಾಮದ ಒಂದು ಲಾಳಿ ಪೂಜಾರಿಗಳ ವಸ್ತಿ ಒಳಗ ಡೊಳ್ಳಿನ ಪದ ಬಹಳ ಚಂದ ನಡೆದಾವ.
ಹೌದಪ್ಪ ಹೌದು. ಏ ಬಾಳ ಅಸಲ್ ನಡೆದವಲ್ಲ ಡೋಳಿನ ಪದಗಳು.
ಮತ್ತ ನಾವೇನು ಮಾತಾಡಿದೇವಿ, ಸರಜೋಡಿ ಕಲಾವಂತರು ಏನು ಮಾತಾಡಿದ್ರು, ವಿಷಯ ಬಂದು ಏನು ಪ್ರತಿಪಾದನೆ ಮಾಡಿದ್ರು ಅನ್ನುವಂತ ತಮ್ಮೆಲ್ಲರಿಗೆ ತಿಳಿದಿರ್ತಕ್ಕಂಥ ಮಾತೈತಿ.
ಹೌದಪ್ಪ ಹೌದು. ಐತಿಪ್ಪ ಐತಿ.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ಯಾರ ಮಾಡೋಣ.
ಏನ್ ಹೇಳ್ಯಾರಿ ಸರ?
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳೋರೆಲ್ಲ ಶರಣರಿರುವುದಿಲ್ಲ.
ಹೌದಪ್ಪ ಹೌದು.
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳೋರೆಲ್ಲ ಶರಣರೇ ಇರುವುದಿಲ್ಲ.
ಹೌದು ಹೌದು.
ಪದವಿ ಪಡೆದವರೆಲ್ಲ ಪಂಡಿತರೆಲ್ಲ ಜೋಳಿಗೆಯನ್ನು ಹಾಕಿ ಕಂತೆ ಭಿಕ್ಷೆ ಬೇಡ್ಕೊಂಡು ಬಂದು ಹಿಟ್ಟು ಮಾರಿ ತಿನ್ನುವನು ನಿಜವಾದ ಜಂಗಮಲ್ಲ.
ಹೌದಪ್ಪ ಹೌದು.
ಮಿಂಚುತ್ತೆಲ್ಲ ಚೊಕ್ಕ ಬಂಗಾರವಲ್ಲ ಹೊರಗಚ್ಚಿ ನೋಡಂದ ನಮ್ಮ ಕುಮಾರ ಕಕ್ಕಯ್ಯ ಅಂತ ಹೇಳ್ಯಾರ.
ಹೌದಪ್ಪ ಹೌದು. ಕುಮಾರ ಕಕ್ಕಯ್ಯ ಇದೇ ಮಾತು ಯಾಕೆ ಹೇಳಿದ?
ಇವತ್ತು ಒಂದು ಗಿಡದಾಗ ಹೂವಾಗ್ಯಾವಂದ್ರೆ ಎಲ್ಲಾ ಕಾಯಾಗಿ ಹಣ್ಣಾಗಿ ನಮ್ಮ ಬಾಯಾಗ ಬೀಳ್ತಾವಲ್ಲಕ್ ಬರಂಗಿಲ್ಲ.
ಯಾಕೆಪ್ಪ ಯಾಕೆ ಬೀಳುದಿಲ್ಲ?
ಸ್ವಲ್ಪ ಬಿರುಗಾಳಿ ಬಿಡ್ತಪ್ಪ ಅಂತಾರ ಗಿಡದಾಗ ಆಗಿರ್ತಕ್ಕಂಥ ಹೂ ಏನ್ ಮಾಡ್ತಾವ?
ತುಸು ಗಾಳಿಗೆ ಉದುರ್ ಹೋಗ್ತಾವಲ್ಲ.
ಅದಕ್ಕೆ ಹೇಳ್ಯಾರ ಅವ್ರು, ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ ಅಂತ ಹೇಳ್ಯಾರ.
ಹೌದಪ್ಪ ಹೌದು.
ಇನ್ನು ಪುರಾಣ ಹೇಳೋರೆಲ್ಲ ಪಂಡಿತರು ಇರಂಗಿಲ್ಲ, ಶಾಣ್ಯರ ಇರಂಗಿಲ್ಲ ಅಂತ ಹೇಳ್ಯಾರ.
ಯಾಕೆಪ್ಪ ಯಾಕೆ ಶಾನೆ ಇರಂಗಿಲ್ಲ?
ಈಗ ನಮ್ ನಿಮ್ಮಂತವ್ರು ಪುರಾಣ ಹೇಳೋರು ಬಾ ಮಂದಿ ಆಗ್ಯಾರ.
ಹೆಂಗ್ ಹೇಳ್ತಾರಪ್ಪ ಪುರಾಣ?
ಸ್ಟೇಜ್ ಮ್ಯಾಗ ನಿಂತ ಹೇಳ್ತಾರ ಮಾಳು.
ಏನತ್ತ?
ಯಾರೋ ಬದನಿಕಾಯಿ ತಿನ್ಬೇಡ್ರ ತಮ್ಗಳೇ, ಬದನಿಕಾಯಿ ತಿಂದ್ರೆ ನಿಮಗ್ ರೋಗ ಬರ್ತೈತಿ, ಯಾರೋ ಬದನಿಕಾಯಿ ತಿನ್ಬೇಡ್ರತ್ತೆ ಮಂದ್ಯಾಗ ಹೇಳೋದು.
ಮಂದ್ಯಾಗ ಹೇಳುದು, ಸಂಧ್ಯಾಗ ಹೋಗಿ ಅವ್ವನ ಕೈಲಿ ಒಳಗ ಶೇಂಗಾ ಚಟ್ಟಾಕಿ ಹೊಡಿದು.
ಅಂತವ್ರಿಗೆ ಏನಪ್ಪಾ ಅಂತ ನಿಜವಾದ ಪಂಡಿತರ ಅನ್ನಂಗಿಲ್ಲ, ಶಾಣ್ಯರ ಅನ್ನಂಗಿಲ್ಲ ಅಂತ ಹೇಳ್ಯಾರ.
ಹೌದಪ್ಪ ಹೌದು.
ಇನ್ನು ಮಿಂಚದ್ದೆಲ್ಲ ಚೊಕ್ಕ ಬಂಗಾರಲ್ಲ ಅಂತ ಹೇಳ್ಯಾರ.
ಯಾಕೆಪ್ಪ ಯಾಕೆ ಬಂಗಾರ ಅಲ್ಲ?
ಈಗ ಜೋಗ್ಯಾರ ಸಾಮಾನು ಬಂದಾವ ಮಾಳು, ನೋಡಿರ್ಬೇಕಲ್ಲ.
ಏ ಬಂದವ್ರಲ್ಲ ಅಂಗಡಿಯಾಗ ಸಿಂಟ್ಯಾಕ್ಸ್.
I Sintex ಅಲ್ಲ ಮಗ, ನಾವು ಬೆಂಟ್ಯಾಕ್ಸ.
ಬೆಂಟ್ಯಾಕ್ಸ್ ಅನ್ರಿ.
ಅವು ಬೆಂಟ್ಯಾಕ್ಸ್ ಹಂಗ ಕಾಣಿಸ್ತಾವ ಅಂತ ಕೇಳಿದ್ರೆ ಬಂಗಾರಕ್ಕಿಂತ ಹೆಚ್ಚಿಗೆ ಹೊಳಿತಾವ.
ಏ ಹೊಳಿತಾವಲ್ಲ ತಳ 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 ತಳ.
ಆದ್ರ ಅವಕ್ಕೆ ಬಂಗಾರ ಅಲ್ಲಕ್ಕ ಬರಂಗಿಲ್ಲ.
ಬಂಗಾರ ಅನ್ಬೇಕಾದ್ರೆ ಎಲ್ಲಿ ಹೋಗಿ ಚೌಕಾಶಿ ಮಾಡ್ಬೇಕು?
ನಾವು ಚಲೋ ಬಂಗಾರ ಯಾವ್ದು, ಸುಮಾರು ಬಂಗಾರ ಯಾವ್ದು ತಿಳ್ಕೊಬೇಕಾಗಿತ್ತಂದ್ರ ಪತ್ತಾರ ಮನಿಗೆ ಹೋಗಿ ಹೊರಗಲ್ಲಿಗೆ ಹಾಕಿ ನೋಡ್ದಾಕರ ಹೆಂಗ ಚಲೋ ಬಂಗಾರ ಒತ್ತಟ್ಟಿ ಸುಮಾರು ಬಂಗಾರ ಒತ್ತಟ್ಟಿ ಆಕೈತಲ್ಲ.
ಅವಾಗ ಹೌದಪ್ಪ.
ಹಂಗ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಈಚೆ ಕಡೆ ಮುತ್ತೂರು ಕಲಾ ಸಂಘ ಮತ್ತು ಈ ಕಡೆ ಕುರುಗೋಟ ಕಲಾ ಸಂಘ, ಎರಡೂ ಸಂಘಗಳನ್ನ ಕೂಡಿಸಿ ಇವತ್ತಿಲ್ಲಿ ಕಾರ್ಯಕ್ರಮ ಹೆಚ್ಚಾರ ಮಾಡೋಣ.
ಹಾ. ಹೌದಪ್ಪ ಹೌದು. ಹಚ್ಚಾರಪ್ಪ ಹಚ್ಚಾರು.
ಹೊತ್ತು ಮುಣುಗುತ್ತಾನ.
ಹಾ ಹಾ.
ಎರಡೂ ಮಕ್ಕಳು ಎಟ್ಟೆಟ್ಟ ಕಲ್ತ್ ಬಂದಾವ, ಎಟ್ಟೆಟ್ಟ ಸಾಲಿ ಕಲ್ತ್ ಬಂದಾವ ನೋಡ್ಬೇಕಂತ ತಿಳ್ಕೊಂಡು ಇವತ್ತು ಪರೀಕ್ಷೆ ಕುಂಡ್ರಸ್ಯಾರ ಮಾಡೋಣ.
ಹೌದಪ್ಪ ಹೌದು. ಪೇಪರ್ ಬರ್ಲಕ್ಕ ಇವತ್ತು ಕುಣ್ಸ್ಯಾರು.
ಇದ್ರ ಕುಂಡ್ರಸ್ಯಾರ ಯಾವ ಮಗ ಸ್ವಂತ ಬರಿತಾನ, ಯಾವ ಮಗ ಕಾಪಿ ಹೊಡಿತಾನ, ಯಾವ ಹೆಚ್ಚಿಗೆ ಮಾರ್ಕಸ್ ತೋತಾನ, ಯಾವ ಕಮ್ಮಿ ತೋತಾನ ನೋಡ್ಬೇಕಂತ ತಿಳ್ಕೊಂಡು ಬಾಳ ಏನಪ್ಪಾ ಅಂತಂದ್ರ ಅಪೇಕ್ಷೆ ಇಟ್ಟು ಇವತ್ತು ಕುಡ್ಸ್ಯಾರ ಮಾಡುವಣ್ಣ.
ಹೌದಪ್ಪ ಹೌದು. ಹೌದಪ್ಪ. ಕಮ್ಮಿ ಮಾರ್ಕಸ್ ತಗೊಂಡ್ ಮಗನ್ ಏನ್ ಮಾಡುದು, ಹೆಚ್ಚ ಮಾರ್ಕಸ್ ತಗೊಂಡ್ ಮಗನ್ ಏನ್ ಮಾಡುದು?
ಯಾವ ಹೆಚ್ಚಿಗೆ ಮಾರ್ಕಸ್ ತೋತಾನ ನಿಮ್ ಮುಂದೆ ಅಡ್ಕೆಗೆ ಹಚ್ಚೋದೈತಿ.
ಹಾ
ಕಮ್ಮಿ ತೋದವನಿಗೆ
ಇಲ್ಲೇ ದನ ದನ ಕಾಯಕ ಹೊಡೆದಚ್ಚ ಬಿಡುದ್ಲ ಮಡ್ಯಾಗ.
ಐ ಹಂಗೇನಿಲ್ಲ, ಕಮಿಟಿಯವರು ಭಾಳ ಪಚ್ಚ ಅದಾರ ಮಾಡೋಣ.
ಹೌದು. ಹೌದಪ್ಪ ಹೌದು.
ಈಗಾಗಲೇ ಬಂದ ಕಮಿಟಿಯವರು ಒಂದು ವಿಷಯ ಇಟ್ಟಾರ ಮಾಡೋಣ.
ಏನ್ ಇಟ್ಟಾರಪ್ಪ?
ಏನು ವಿಷಯ ಇಟ್ಟಾರ ಅಂತ ಕೇಳಿದ್ರ, ಏನ್ ಅತ್ತಿ ಶ್ರೇಷ್ಠ ಏನ್ ಸಸಿ ಶ್ರೇಷ್ಠ?
ಹಾ ಹಾ ಅತ್ತಿ ಮತ್ತು ಸೊಸಿ.
ಸಸಿ ವಿಷಯ ಎರಡು ವಿಷಯಗಳನ್ನ ಇಟ್ಟ ಕಾಲಕ್ಕ ನಮ್ಮ ಅಕ್ಷತ ತಂಗಿ ಹೇಳಿದ್ರು.
ಹೌದಪ್ಪ. ಏನ್ ಹೇಳಿದ್ರು ಅಕ್ಷವಕ?
ಏನು
ಅಕ್ಷತಕ ಏನ್ ಹೇಳಿದ್ರು?
ಇವತ್ತು ನಮ್ಮ ಪಾಳ್ಯದಾಗ ಇಟ್ಟಾರ, ಅವರೇ ಹಿಡಾನ ಅವರೇ ಹಿಡಾನ ಅವರೇ ಹಿಡ್ಕೊಂಡಾರ ಅನ್ನೋದು ಬೇಡ.
ಹಾ ಹಾ
ಅಚ್ಚ ಕಡೆ ನಮ್ಮ ನಸರಿನ ತಂಗಿ ಪಾಳ್ಯದೊಳಗ ಅವ್ರು ಯಾವಾಗ ಹಿಡ್ಕೊಂಡು ಬಿಟ್ಟಿರ್ತಕ್ಕಂಥ ವಿಷಯ ಹಿಡಿತಿ ಬೆಳೆಸ್ತೇವೆ ಅನ್ನುವಂತ ಮಾತನ್ನ ಹೇಳ್ಯಾರ.
ಹೌದು, ಹಿಡಿತೀವಿ ಅಂತ ಹೇಳ್ಯಾರ ಅವರು. ಹೌದಪ್ಪ.
ನಮ್ಮ ಪಾಲಿಗೆ ಯಾವಾಗ ಇರ್ಲಿ ಅಂತ ಕೇಳಿದ್ರು ಮಾಡೋಣ.
ಯಾವ್ದಪ್ಪ ಯಾವ್ದಿರ್ಲಿ ನಮಗ?
ನಮಗ ಸಸಿ ಅನ್ನುವಂತ ಪಾಲ ನಮಗಿರ್ಲಿ, ಅತ್ತಿ ಪಾಲ
ಹೌದು, ಅವ್ರಿಗಿರ್ಲಿಲ್ಲ.
ಮುತ್ತೂರು ಕಲಾ ಸಂಘಕ್ಕೆ ಇರ್ಲಿ ಮಾಡೋಣ.
ಹೌದಪ್ಪ.
ಯಾಕಂತ ಕೇಳಿದ್ರ, ಇವತ್ತು ಸಸಿ ಪಾಲ್ ಹಿಡಿದಿದ್ಯಪ್ಪ ಅಂತಂದ್ರೆ ಸಸಿದಿಂದ ಏನೇನು ಕೆಲಸ ಆಗ್ಯಾವ, ಸಸಿ ಯಾರ ಮನಿ ಉದ್ಧಾರ ಮಾಡ್ಯಾಳ
ಹಾ ಹೌದಪ್ಪ ಹೌದು. ಸಸಿ ಏನೇನು ಪವಾಡ ಮಾಡ್ಯಾಳ ಹೌದು.
ಅನ್ನುವಂಥದ್ದು ನಾವ್ ಹೇಳೋದೈತಿ. ಏನ್ ಅತ್ತಿ ಆದಾಕ ಯಾರೇನು ಪವಾಡಗಳು ಮಾಡಿದ್ರು, ಅತ್ತಿ ಕೈಯಾಗ ಸಸಿ ಹೆಂಗ ನಡೆಸ್ಕೋಬೇಕು, ಅತ್ತಿ ಅಂತ್ಯಕ್ಕೆ ಎಂತ ಗುಣ ಇರ್ಬೇಕು, ಆ ಅತ್ತಿದಿಂದ ಪವಾಡಗಳು ಏನೇನಾಗ್ಯಾವ ಅನ್ನುವಂಥದ್ದು ನಮ್ಮ ಪರಸು ಸರ್ ಹೇಳ್ತಾರ.
ಹೌದಪ್ಪ. ಹೌದಪ್ಪ ಹೌದು. ಹೇಳ್ತಾರಪ್ಪ ಹೇಳ್ತಾರು.
ಇವತ್ತು ಒಂದೇ ಒಂದು ಮಾತು ಹೇಳೋದೈತೆ ಮಾಡೋಣ.
ಏನಪ್ಪ ಏನು ಒಂದು ಮಾತಾ?
ಒಂದು ಮನಿ ಬೆಳಗಬೇಕಾಗಿತ್ತಪ್ಪ ಅಂತಂದ್ರ, ಒಂದು ಮನಿ ಬೆಳಗಬೇಕಾಗಿತ್ತಪ್ಪ ಅಂತಂದ್ರ ಹುಟ್ಟಿದ ಮನಿ ಬಿಟ್ಟು ಗಂಡನೇ ದೇವ್ರತ್ತೆ ತಿಳ್ಕೊಂಡು ಗಂಡನ ಮನೆಗೆ ಸಸಿಯಾಗಿ ನಡಿಲಿಕ್ಕೆ ಬರ್ತಾಳ.
ಹಾ ಹಾ ಹೌದು. ಹೌದಪ್ಪ ಹೌದು, ಬರ್ತಾಳು.
ನಡಿಲಿಕ್ಕೆ ಬಂದ ಮ್ಯಾಗ ಅತ್ತಿದ್ದಕ್ಕೇನಪ್ಪ ಅಂತಂದ್ರ ಸಸಿಗೆ ಒಳ್ಳೆ ರೀತಿಯಿಂದ ನಡೆಸ್ಕೊಂಡ್ರ ಅತ್ತಿಗೆ ಸಸಿ ಚಂದಾಗಿ ನೋಡ್ಕೋತಾಳ.
ಹಾ ಹಾ ಹೌದಪ್ಪ ಹೌದು, ನೋಡ್ಕೋತದಾಳ.
ಮತ್ತ ಜರ್ ಕರ್ತ ಅತ್ತಿನ ಟಸಕ್ ಪಿಸಕ್ ಮಾಡಿದಳಪ್ಪ ಅಂತಂದ್ರ ಏ
ಕಾಲ್ ಕಟ್ಟಿ ಹೋಗಿ ಬಾಯಾಗ ಹೋಗಿತ್ತಾಳ ಸಸಿ. ಹೌದು, ಅತ್ತಿನ ಹೋಗಿತ್ತಾಳಕ್ಕಿ.
ಹಂಗಲ್ಲ ಮಾಡೋಣ.
ಹೆಂಗಪ್ಪ?
ಯಾಕತ್ತ ಕೇಳಿದ್ರ, ಹೇಮರೆಡ್ಡಿ ಮಲ್ಲಮ್ಮ, ಹೇಮರೆಡ್ಡಿ ಮಲ್ಲಮ್ಮ ಅತ್ತಿಗೆ ನೆಗೆನ ದೇರ ಬಾವ ಮೈದುನರು ಎಲ್ಲರೂ ಬೆಕ್ಕದಟ್ಟು ಕಾಡಿದ್ರ ಕರೆ.
ಹೌದು. ಹೌದಪ್ಪ. ಹಾ ಹಾ ಹೌದಪ್ಪ ಹೌದು.
ಹೇಮರೆಡ್ಡಿ ಮಲ್ಲಮ್ಮ ಯಾರಿಗಾರೆ ಹೊಳ್ಳಿ ನಿಂದೆದ ಮಾತು ಮಾತಾಡಿದ್ರೇನು?
ಇಲ್ಲಪ್ಪ ಇಲ್ಲ.
ಅತ್ತಿದ್ದಕ್ಕೆ ಬೆಕ್ಕದಟ್ಟು ಕಾಡಿದಳು.
ಹಾ ಹಾ
ಹೇಮರೆಡ್ಡಿ ಮಲ್ಲಮ್ಮ ಯಾರಿಗೆ, ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ಹೇಳ್ತಿದ್ರು, ಮನೆಗೆ ಯಾರೇ ಬಂದ್ರು ಭಿಕ್ಷೆ ನೀಡ್ಲಿಕ್ಕೆ ಹೋಗ್ಬೇಡ, ಯಾರಿಗೆ ದಾನ ಧರ್ಮ ಮಾಡ್ಲಿಕ್ಕೆ ಹೋಗ್ಬೇಡ ಅಂತ ಹೇಳ್ತಿದ್ರು.
ಏನತ್ತಪ್ಪ? ಹೌದಪ್ಪ ಹೌದು.
ಒಂದು ದಿವಸ ಏನಾಗಿತ್ತಂತ ಕೇಳಿದ್ರು ಮಾಡೋಣ, ಆ ಹೇಮರೆಡ್ಡಿ ಮಲ್ಲಮ್ಮ ಮನೆ ಮುಂದೆ ಒಬ್ಬ ಭಿಕ್ಷುಕ ಬಂದು ಭಿಕ್ಷೆ ಅಂದೆ ಅಂದ ಕಾಲಕ್ಕ ಆ ಹೇಮರೆಡ್ಡಿ ಮಲ್ಲಮ್ಮ ಮರ ತಗೊಂಡು ಧಾನ್ಯಗಳನ್ನ ಹಾಕಬೇಕಂತೇಳಿ ಮರ ತಗೊಂಡು ಹೋಗುವಂತ ಟೈಮ್ದೊಳಗ ಅತ್ತಿ ಏನ್ ಮಾಡ್ತಿದ್ರ ಅಂತ ಕೇಳಿ ಮನ್ಯಾಗ ಕೂತಿದ್ರು.
ಏನಪ್ಪ? ಹೌದು. ಅವಾಗ ಹೌದಪ್ಪ ಹೌದು.
ಏ ಅಂತ ದಾನ ನೀಡ್ಲಿಕ್ಕೆ ಹೋಗ್ಬೇಡ ಅಕ್ಕಿಗೆ.
ಹಾ ಹಾ
ಆ ಮನ್ಯಾಗ ಬಂದಿರ ಹೊರಗೆ ಬಂದಿರ್ತಕ್ಕಂಥ ಜಂಗಮ್ಗ ಆ ಒಲೆಯಾಗಿರ್ತಕ್ಕಂಥ ಬೆಂಕಿ ಒಯ್ದು ನೀಡತ್ತೇಳಿ ಮಲ್ಲಮ್ಮನ ಕೈಯಾಗ ಬೆಂಕಿ ಒಯ್ದು ಕೊಟ್ಟಳಾಕಿ ಅತ್ತಿ ಇದ್ದಾಕಿ
ಹೌದು. ಹೌದಪ್ಪ ಹೌದು. ಹತ್ತಿ ಸಸಿ ಕೈಯಾಗ ಬೆಂಕಿ ಓದ್ ಕೊಟ್ಟಳು.
ಬೆಂಕಿ ಕೊಟ್ಟಳು.
ಹೌದು.
ಅವಾಗ ಹೇಮರೆಡ್ಡಿ ಮಲ್ಲಮ್ಮ ಮಲ್ಲಯ್ಯಗೆ ನೆನಿತಾಳ, ಯಪ್ಪ ಮಲ್ಲಿಕಾರ್ಜುನ, ನನ್ನ ಅತ್ತಿ ಕೆಟ್ಟ ಮನೆ ಅತ್ತಿದಿಂದ ನಾ ಏನ್ ಮಾಡ್ಬೇಕು?
ಹಾ ಹೌದಪ್ಪ.
ಬೆಂಕಿ ಕೊಟ್ಟಾಳ, ಬೆಂಕಿನ ನೀಡ್ಬೇಕಂತೇಳಿ ಒಯ್ದು ಜಂಗಮನ ಉಡಿಯಾಗ ನೀಡ್ದಕ್ರ ಬೆಂಕಿ ಹೋಗಿ ದವಸ ಧಾನ್ಯ ಆಗಿದ್ವು ಅಂತ ಜಂಗಮನ ಉಡಿ ಒಳಗ.
ಹೌದಪ್ಪ. ಹೌದು. ಹೌದಪ್ಪ ಹೌದು, ಖರೇದ ಮಾತಿದು.
ಬೆಂಕಿ ಹೋಗಿ ಆ ಜಂಗಮನ ಉಡಿ ಒಳಗ ಏನಪ್ಪಾ ಅಂತಂದ್ರ ಜೋಳಿಗೆ ಒಳಗ ದವಸ ಧಾನ್ಯಗಳಾಗಿದ್ವು ಅಂತ.
ಹಾ. ಹೌದಪ್ಪ.
ಹಂಗ ಸಸಿ ಅಂತಕ್ ಏನಪ್ಪಾ ಅಂತಂದ್ರ ಆ ಒಂದು ದವಸ ಧಾನ್ಯ ಮಾಡುವಂತ ತಾಕತ್ತ ಸಸಿ ಅಂತಕ್ಕೈತಿ.
ಹೌದು. ಹೌದಪ್ಪ ಹೌದು.
ಅದೇ ಹೇಮರೆಡ್ಡಿ ಮಲ್ಲಮ್ಮ ಅತ್ತಿಗೆ ನಾದಿನದ್ಯಾರು ಮತ್ತೆ ಬೇಕಾದಟ್ಟ ಕರೆದ್ರು ಕೂಡ ಒಂದು ದಿವಸ ಅತ್ತಿಗೆ ಕಣ್ಣು ಆದ್ರೂ ಕೂಡ ಹೇಮರೆಡ್ಡಿ ಮಲ್ಲಮ್ಮ ಅತ್ತಿಗೆ ಹೊಳ್ಳಿ ಕಣ್ಣು ಕೊಟ್ಟಾಳ.
ಏನಪ್ಪ? ಹೌದಪ್ಪ. ಹೌದಪ್ಪ ಹೌದು.
ಶ್ರೀಶೈಲ ಮಲ್ಲಿಕಾರ್ಜುನನ ಸಾಕ್ಷಾತ್ ಕಂಡು ಕೇಶಂದ್ರ ಶ್ರೀಶೈಲ ಮಲ್ಲಿಕಾರ್ಜುನ ಏನಪ್ಪಾ ಅಂತಂದ್ರ ಅತ್ತಿಗೆ ಕಣ್ಣು ಕೊಟ್ಟಾಳ.
ಹಾ. ಹೌದಪ್ಪ.
ಹಂಗ ಮುಂದಿನ ಸಂಧಿಗೆ ಪರಶು ಮಾಸ್ತರ್ ಅವರು ಸಸಿಗೆ ಅತ್ತಿದ್ಯಾರಾಗಿರ್ತಕ್ಕಂಥವ್ರು ಎಲ್ಲಿ ಕಣ್ಣು ಕೊಟ್ಟಾರ?
ಹೌದು. ಹೌದು, ನಮ್ಮ ಮನ್ಯಾಗ ಕೊಟ್ಟಾಳ.
ಐ
ಹೌದು.
ಹಂಗಲ್ಲ ಮಾಡೋಣ.
ಹೆಂಗಪ್ಪ?
ಯಾಕತ್ತ ಕೇಳಿದ್ರ ಯಾವ ದಶರಥ ರಾಜಾಗ ಮೂರು ಮಂದಿ ಹಂಡ್ರಿದ್ರು.
ಹೌದು. ಹೌದಪ್ಪ ಹೌದು.
ಯಾರು? ಕೈಕಾದೇವಿ, ಕೌಶಲ್ಯ ದೇವಿ, ಸುಮಿತ್ರಾ ದೇವಿ.
ಹಾ ಹಾ.
ಒಂದು ದಿವಸ ಏನಾಯ್ತ ಅಂತ ಕೇಳಿದ್ರ ಆ ಭರ್ತಗ ಏನಪ್ಪಾ ಅಂತಂದ್ರ ದೊಡ್ಡವ ಬರುತ್ತಿದ್ದ, ಸಣ್ಣವ ರಾಮ ಇದ್ದ ಕರೆ.
ಏನಪ್ಪ? ಹೌದು. ಹೌದಪ್ಪ.
ರಾಮಗ ಪಟ್ಟಾಭಿಷೇಕ ಮಾಡ್ಬೇಕಂತೇಳಿ ದಶರಥ ಮಹಾರಾಜ ಇಡೀ ಊರಿಗೆ ಎಲ್ಲಾನು ಹೇಳಿಬಿಟ್ಟ.
ಹೌದು. ಹೌದಪ್ಪ ಹೌದು.
ಅವಾಗ ದಾಸಿ ಹೋಗಿ ಏನ್ ಮಾಡ್ತಾ ಕೇರ ಕೈಕಾದೇವಿಗೆ ಹೇಳ್ತಾಳ, ಅಲ್ಲ ಭರತ್ ದೊಡ್ಡ ಹೋದಾನ, ಭರತ್ಗ ಪಟ್ಟಾಭಿಷೇಕ ಮಾಡೋದು ಬಿಟ್ಟು ಸಣ್ಣವ ರಾಮಗ ಮಾಡ್ಲಕತ್ತಾನ, ಹೋಗಿ ತಡಿ ಅಂದ ಕಾಲಕ್ಕ ಯಾಕಾಗಲ್ಲ ಅಂತೇಳಿ ಕೈಕಾದೇವಿ ಏನ್ ಮಾಡ್ತಾಳ, ಹೋಗಿ ದಶರಥ ಮಹಾರಾಜನ ಮುಂದೆ ನಿಂತು, ಅಲ್ಲ ನನಗಿದ್ದ ಭೂಮಿ ಒಳಗೆ ಹಿಂದಕ್ಕೊಮ್ಮೆ ಮಾತು ಕೊಟ್ಟಿದ್ರಿ, ಏನ್ ಮಾತು ಕೊಟ್ರಿ, ನೀ ಏನ್ ಬೇಡ್ತಿ ಬೇಡದು ನಡೆಸ್ಕೊಡ್ತೀನಿ ಅಂತ ಹೇಳಿದಿ.
ಏನತ್ತಪ್ಪ? ಹೌದು. ಹೌದಪ್ಪ ಹೌದು. ಹಾ. ಹೌದಪ್ಪ. ಹೌದು.
ಇವತ್ತು ನನ್ನ ಮಗನಿಗೆ ಭರ್ತಗ ಪಟ್ಟಾಭಿಷೇಕ ಮಾಡ್ಬೇಕು, ರಾಮಗ ವನವೇಶ ಕಳಿಸ್ಬೇಕಂತ ಹೇಳಿದ್ರು.
ಹೌದಪ್ಪ ಹೌದು.
ಯಾಕಾಗಲ್ಲ ಮಾತು ಕೊಟ್ಟಿನ ಅಂದ ಬಳಕ ನಡೆಸ್ಬೇಕಂತ ತಿಳ್ಕೊಂಡು ದಶರಥ ಮಹಾರಾಜ ಮುಗಲ್ ಹರಿದು ಮೈ ಮ್ಯಾಗ ಬಿದ್ದಂಗ ಆಗಿತ್ತು ಕರೆ.
ಹೌದು. ಹಾ ಹಾ.
ಆದ್ರೂ ಮಾತಿಗೆ ತಪ್ಪಬಾರ್ದಂತ ತಿಳ್ಕೊಂಡು ರಾಮಗ ವನವಾಸ ಕಳ್ಸದ, ಭರತಗ ಪಟ್ಟಾಭಿಷೇಕ ಮಾಡ್ಲಕತ್ತ.
ಹೌದು. ಹೌದು.
ನನ್ನ ಆತ್ಮೀಯ ಬಂಧುಗಳೇ, ಮನ್ಯಾಗ ಮೂರು ಮಂದಿ ಅತ್ತದ್ಯಾರು ಇದ್ರು.
ಹೌದಪ್ಪ. ಹೌದು, ಏನು ಮಾಡಿದ್ರು?
ಕೈಕಾದೇವಿ ಇದ್ರು, ಕೌಶಲ್ಯ ದೇವಿ ಇದ್ರು, ಸುಮಿತ್ರಾ ದೇವಿ ಇದ್ರು ಕರೆ.
ಹೌದಾ.
ಯಾರೂನು ರಾಮ ಮಗ ಬೇಕಂತೇಳಿ ಬೆನ್ನ ಹತ್ತಿ ಹೋಗ್ಲಿಲ್ಲ.
ಹೌದಾ.
ನನ್ನ ಗಂಡ ಬೇಕಂತ ಸೀತಾದೇವಿ ಗಂಡನ ಬೆನ್ನ ಹತ್ತಿ ಅಣವಿ ಯಾರೇನಕ್ ಹೋಗ್ಯಾಳ.
ಹೌದಪ್ಪ ಹೌದಾ.
ಯಾರು ಹೋಗ್ಯಾರ?
ಯಾರಪ್ಪ?
ಸೀತಾದೇವಿ.
ಹೌದು, ಹೋಗ್ಯಾಳು.
ಸಸಿ ಇದ್ದಾಕಿ ಗಂಡ ಬೇಕಂತ ತಿಳ್ಕೊಂಡ ಗಂಡನ ಬೆನ್ನತ್ತಿ ಅಡವಿ ಆರ್ಯನಕ್ ಹೋಗ್ಯಾಳ.
ಹೌದಾ. ಹೌದು.
ಮಗ ಬೇಕಂತೇಳಿ ಒಬ್ರು ಮೂರು ಮಂದಿ ತಾಯ್ದಾರ ಇದ್ರ ಕರೆ ಯಾರು ಒಬ್ರು ಹೋಗ್ಲಿಲ್ಲ.
ಹೌದು. ಹೌದು.
ಮತ್ತೆ ಸಸಿ ಹೆಚ್ಚತ್ತಿರೋ ಏನ್ ಮತ್ತೆ ಯಾರು ಅತ್ತಿ ಹೆಚ್ಚತ್ತಿರೋ?
ಏ ಸಸಿನೇ ಹೆಚ್ಚಲ್ಲ ಹೌದು.
ಜಗತ್ತಿನೊಳಗ ಸಸಿ ಅನ್ನುವಂತಕ್ಕೆ ಬಾಳ ಹೆಚ್ಚಿಗೆ ಅದಾಳ.
ಹೌದು.
ಮುಂದಿನ ಸಂಧಿಗೆ ಅತ್ತಿ ಏನೇನು ಪವಾಡಗಳನ್ನ ಮಾಡ್ಯಾಳ, ಏನೇನು ಕುರುಗಳನ್ನ ಉಳಿಸ್ಯಾರ ಅನ್ನುವಂತ ಮಾತ ನಮ್ಮ ಪರಶು ಮಾಸ್ತರ್ ಹೇಳ್ತಾರ.
ಹೌದು. ಹೇಳ್ತಾರ ಅವರು.
ಮುಂದಿನ ಸಂಧಿಗೆ ಸಸಿ ಅದಕ್ಕೆ ಮತ್ತ ಆ ಒಂದು ಊರಿಗಾಗಿ ಎಲ್ಲಿ ಜೀವ ಕೊಟ್ಟಾಳ, ಯಾರ್ಯಾರನ್ನ ಉದ್ಧಾರ ಮಾಡ್ಯಾಳ ಅನ್ನುವಂಥ ಮಾತು ಮಾತು ಮುಂದಿನ ಸಂಧಿಗೆ ಹೇಳೋಣ ಅನ್ನುವಂಥ ಮಾತನ್ನೇ ಹೇಳಿ ಈಗ ಭಾಳ ಮಾತಾಡ್ಲಾರ್ದೆ ಒಂದು ನಾಲ್ಕೇ ನಾಲ್ಕು ನುಡಿ ಸತ್ಯ ಸುಂದರವಾದ ಚಾಲನ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳ್ಯ ಕೊಡೋಣತ್ತ.
ಹೌದಪ್ಪ. ಹೇಳಿ ಹೌದಪ್ಪ. ಹಾಡಿ ಹೌದಪ್ಪ.
ಯಾಕತ್ಕೇರ್ ಪರಸು ಮಾಸ್ತರ್ ಅವ್ರು, ಯಾಕತ್ಕೇರ್ ಅವರು ಇವತ್ತ ಅವ್ರ ಮೇಳ ಬಿಟ್ಟು ಇವತ್ತು ಅಕ್ಷತ ತಂಗಿ ಮ್ಯಾಳಿಗೆ ಮಾತಾಡ್ಲಕ್ ಬಂದಾರಂದ್ರೆ ಇದನ್ನು ನಿಮ್ಮ ಅಗಳವಾಡಿ ಗ್ರಾಮದ ಒಂದು ಪುಣ್ಯನೇ.
ಹಾ ಹಾ
ಸ್ವಂತ ಮ್ಯಾಲ ತರ್ಬೇಕಾದ್ರೆ 10-15 ಸಾವಿರ ರೂಪಾಯಿ ಅವ್ರು ರೊಕ್ಕ ತಗೋತಾರ.
ಹೌದಪ್ಪ, ತೋತಾರಲ್ಲ.
ಆದ್ರೆ ಇವತ್ತೇನಪ್ಪ ಅಂತಂದ್ರ ಸೊನ್ಯಾಳ ಗೌಡ್ರು ತೀರ್ಕೊಂಡಾರಪ್ಪ ಅಂತಂದ್ರ ಲಿಂಗೈಕ್ಯಾಗ್ಯಾರ ಅಂದ್ರ ಅವರನ್ನು ಸೊನ್ಯಾಳ ಗೌಡ್ರು ಯಾರಲ್ಲಿ ಕಾಣ್ಬೇಕಾಗ್ಯದ ನಾವ್ ಇವತ್ತ?
ಹೌದಪ್ಪ. ಹಾ ಹಾ ಉತ್ತರಾಳ ಪರಶು ಮಾಸ್ತರ್ನಲ್ಲಿ ಕಾಣ್ಬೇಕಾಗ್ಯದ.
ಯಾಕತ್ ಅವ್ರ ಹೆಜ್ಜೆ ಒಳಗೆ ಇವ್ರು ಅದಾರ ಈಗ.
ಹೌದಪ್ಪ, ಹೌದು.
ಹಂಗೇನೆ ಸೊನ್ಯಾಳ ಗೌಡ್ರು ಹೆಂಗ್ ಮಾತಾಡ್ತಾರಲ್ಲ ಹಂಗ ಮಾತಾಡಿ ಎಲ್ಲರಿಗೆ ಮನರಂಜಿಸ್ತಾರ ಅನ್ನುವಂತ ಮಾತನ್ನ ಹೇಳಿ ಈಗ ನಾಲ್ಕು ನುಡಿ ಚಾಲ್ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಳ ಕೊಟ್ಟು ಬಿಡೋಣತ್ತ.
ಹೇಳಿ ಹಾಡಿ ಹೌದು ಹೌದು.